Road show ಥರ ಮಾಡಿದ್ರು ಓಪನ್ ಬಸ್ಸಲ್ಲಿ. ಅದಕ್ಕೆ ಸೇರಿದ ಜನ ಹಿಂದೆಂದೂ ಕಂಡು ಕೇಳರಿಯದ ರೀತಿ ಇತ್ತು.
ಇತ್ತು.
ಪಕ್ಕದಲ್ಲಿರುವ ಸಮುದ್ರದಂತೆಯೇ ಜನ ಹರಿದು ಬಂದಂತೆ ಇತ್ತು. ಎಲ್ಲದರ ಪರಿಣಾಮ ಟ್ರಾಫಿಕ್ ನೆಗೆದು ಬಿದ್ದು ಹೋಯಿತು. ಆದರೆ ಯಾರೂ ಕಂಪ್ಲೇಂಟ್ ಮಾಡಿಲ್ವಂತೆ.
ಹೌದು,
ಅದು ಜನರ ಉತ್ಸಾಹದ ರೂಪವಾಗಿತ್ತು. ಆಲ್ರೈಟ್, ಕ್ವಿಕ್ಕಾಗಿ ಒಂದು ಎರಡು ಮೂರು ಝಲಕ್ಗಳಿವೆ, ಅದನ್ನು ನೋಡ್ಬಿಡೋಣ.
ನೋಡೋಣ.
ಎಲ್ಲರನ್ನು ಅವ್ರಿಗೆ ಬೇಕಾದ ಆಟಗಾರನೆಲ್ಲ ಕಂಡು ಫ್ಯಾನ್ಸ್ಗಳು ಕೂಗಾಡಿದ್ದೆ, ಕಿರ್ಚಾಡಿದ್ದೆ, ಎಗರಾಡಿದ್ದೆ, ಕೈ ಕೈಗೆ ಸಿಕ್ಕಂಗೆಲ್ಲ ಮೊಬೈಲ್ ಎತ್ಕೊಂಡಿದ್ದೆ, ಫೋಟೋ ತೆಕ್ಕೊಂಡಿದ್ದೆ. ಈ ವಾಂಖೆಡೆ ಕ್ರೀಡಾಂಗಣದ ಬಾಗಿಲನ್ನು ಇವತ್ತು ಮಧ್ಯಾಹ್ನ 2:30ಗೇನೋ ತೆಗೆದ್ರಂತೆ. ಬರ್ರಪ್ಪ, ಯಾರ್ಯಾರು ಕೂಗಕ್ಕೆ ಬರ್ತೀರಿ ಬರ್ರಿ ಒಳಕ್ಕೆ ಅಂತ. ಆದರೆ 3 ಗಂಟೆ 30 ನಿಮಿಷ 34 3:45 ಒಳಗಡೆನೆ ಫಿಲಪ್ ಆಗೋಗಿತ್ತಂತೆ ಸ್ಟೇಡಿಯಮ್.
ಇನ್ಯಾರು ಹೋಗಕ್ಕಿರಲೇ ಇಲ್ಲ,
ಇನ್ಯಾವುದು ಒಳಗೆ ನೊಣನೂ ಹೋಗೋಕ್ಕಾಗ್ತಿರ್ಲಿಲ್ವಂತೆ. ಆಮೇಲೆ ಯೋಚನೆ ಮಾಡಿದ್ರಂತೆ, ಹಿಂಗೆ ಬಿಟ್ಟರೆ ಅಲ್ಲಿ ಬರ್ತಿರೋ ಕ್ರಿಕೆಟರ್ಗಳು ಒಳಗೆ ಬರೋಕ್ಕಾಗಲ್ಲ ಆಮೇಲೆ ಅಂತ. ಅದಕ್ಕೆ ಬಾಗ್ಲಾಕೊಂಡ್ಬಿಟ್ರಂತೆ, ಬೇಡಪ್ಪ ಸವಾಸ ಆಯ್ತು ಸಾಕು ಅಂತ. ಅಂದರೆ ಜನ ಅಷ್ಟು ಅಭಿಮಾನಪೂರ್ವಕವಾಗಿ ಹೆಮ್ಮೆಯಿಂದ ಭಾರತದ ಈ ಯಶಸ್ಸನ್ನು ಸಂಭ್ರಮಿಸಿರುವಂಥದ್ದು. ಯಾಕಂದರೆ ಇದಕ್ಕಂತೂ ಯಾವ ರಾಜಕಾರಣಿನೂ MLAಗಳಿಗೆಲ್ಲ ಫೋನ್ ಮಾಡಿಬಿಟ್ಟು ನಿಮ್ಮ ನಿಮ್ಮ ಏರಿಯಾಯಿಂದ ಒಂದು 10,000 ಜನ ಹಾಕೊಂಬಂದ್ಬಿಡಿ, 6,000 ಹಾಕೋ, ನೀನು 3 ಹಾಕೋ, ನೀನು 2 ಹಾಕಂತ ಏನಿರಲ್ವಲ್ಲ, ಅದೇನಿರಲ್ವಲ್ಲ, ಅವ್ರವರೇ ಬಂದಿರತ್ತಾನೆ.
ಅವರೇ ಬರೋದು. ಹೌದು
ಹಾಗಾಗಿ ನಿಜವಾದ ಪ್ರೀತಿ ಅಲ್ಲಿ ಕಾಣಿಸ್ತು. ಪ್ಲೇಯರ್ಗಳೆಲ್ಲ ಹಾಕ್ಬಿಟ್ಟಿದ್ರು ಅವ್ರವ್ರದ್ದು ಯಾವ್ಯಾವುದೋ ಸೋಷಿಯಲ್ ಮೀಡಿಯಾ ಇದರಲ್ಲಿ ಎಲ್ಲ ಬನ್ನಿ ಮೆರಿನ್ ಡ್ರೈವಲ್ಲಿ ಸಿಗೋಣ ಅಂತ.
ಹೌದು,
ಏನೋ ಫ್ರಂಟಲ್ಲಿ ಬಂದು ಕೈ ಕುಲ್ಕೊರ್ತಾರ, ಜನಕ್ಕೆ ಅದು ಕೈ ಕುಲಕಲ್ಲ ಅಂತ ಅವ್ರಿಗೂ ಗೊತ್ತಿದೆ ಪಾಪ.
ಅದರಲ್ಲೂ
ಆದರೆ they wanted to be part of, ಅಂದರೆ ಆ ಇಡೀ ಸಂಭ್ರಮದ ಸನ್ನಿವೇಶದ ಒಂದು ಭಾಗವಾಗಿ ನಾನಿದ್ದೆ ಅನ್ನೋದು. ಅಲ್ಲೋಗಿ ಏನು ಮಾಡಿದ್ರು ಇವರು, ಜರ್ಸಿ ಹಾಕ್ಕೊಂಡು, ಇವರು ಏನೋ ರೋಹಿತ್ ಶರ್ಮಾ ಅಂತಾನೋ ವಿರಾಟ್ ಕೊಹ್ಲಿ ಅಂತಾನೋ ಹಾಕ್ಕೊಂಡು ಓಡಾಡ್ಬಿಟ್ರೆ ರೋಹಿತ್ ಶರ್ಮಾ, ಹಾಂ ನೀವು ಬಂದಿದ್ರಲ್ಲ ಸಿಕ್ಕಿದ್ರಿ ನನಗೆ ಅಲ್ಲಿ ಅಂತ ಏನು ಕೇಳಲ್ಲ, ಎಲ್ಲರಿಗೂ ಗೊತ್ತದು.
ಯಾವುದೋ ಒಂದು ಗುರ್ತಿಸಲ್ಲ. ಹಾಂ,
ಬಟ್ ಆ ಸಂಭ್ರಮದ ಭಾಗವಾಗಬೇಕು ನಾನು, ಅದನ್ನು ಕಣ್ಣಲ್ಲಿ ತುಂಬ್ಕೋಬೇಕು.
ರೈಟ್,
ಎರಡನೇದು, ಈ ಥರದ ಸಂಭ್ರಮಗಳನ್ನು ಟಿವಿಲೂ ನೋಡ್ಬೋದು, ನೋಡೋಕ್ಕಾಗಲ್ಲ ಅಂತಾರೆ, ಇನ್ನು ಚೆನ್ನಾಗೇ ನೋಡ್ಬೋದು ಆ್ಯಕ್ಚುಲಿ.
ಹೌದು
ಇನ್ನು 26 ಆ್ಯಂಗಲಲ್ಲಿ 36 ಕ್ಯಾಮ್ರಾಗಳು 79 ಸರಿ ತರಾವರಿ ತೋರಿಸ್ತಾ ಇರುತ್ತವೆ ಎಲ್ಲನೂ.
ಹೌದು, ಯಾವುದು ಮಿಸ್ ಆಗಲ್ಲ,
ಕರೆಕ್ಟ್, ಅದು ಒಪ್ಕೋತೀನಿ. ಆದರೆ ಆ ಎಲೆಕ್ಟ್ರಿಫೈಯಿಂಗ್ ಫೀಲ್ ಇರುತ್ತಲ್ಲ, ಅದು ನಮ್ಗೆ ಆಯಾಯ ಜಾಗದಲ್ಲೇ ಬರೋದು.
ಅಲ್ಲೇ ಆ ಅನುಭವ.
ಹಾಂ, ಯಾವಾಗಲೂ ಅಷ್ಟೇ, ಕ್ರಿಕೆಟ್ ಸ್ಟೇಡಿಯಮ್ಮಲ್ಲಿ ಕ್ರಿಕೆಟನ್ನು ನೋಡೋಕ್ಕೂ ಟಿವಿಲಿ ನೋಡೋಕ್ಕೂ ವ್ಯತ್ಯಾಸ ಇದೆ. ಇಲ್ಲಿ ಚೆನ್ನಾಗೇ ನೋಡ್ಬೋದು ಟಿವಿನಲ್ಲಿ, ಏನೋ ಬಾಲು 1 ಮಿಲಿಮೀಟ್ರ್ ಲೆಕ್ಕದಲ್ಲಿ ಹಿಂಗೆ ಪಾಸ್ ಆಗ್ಬಿಡ್ತೋ ಅಂತ ನಮ್ದು ಹೆಂಗೆ ತಿರುತ್ತೋ ಅದೆಲ್ಲ ನೀವು ಕಾಮೆಂಟ್ರಿ ಕೊಟ್ಕೋಬೋದು ಬೇಕಾದ್ರೆ ಕೂತ್ಕೊಂಡು.
ಹೌದು, ಅಷ್ಟು ಡೀಟೇಲ್ ಆಗಿ. ಕರೆಕ್ಟ್.
ಯಾಕಂದರೆ ಟಿವಿ ಅಲ್ಲಿ ಅವೆಲ್ಲ ಗೊತ್ತಾಗದೇ ಇರ್ಬೋದು, ಮಿಲಿಮೀಟ್ರ್ ಅಲ್ಲ ಅಲ್ಲಿ ಮೀಟ್ರೇ ಕಾಣಲ್ಲ ಆಮೇಲೆ ಅಲ್ಲಿ ಹಂಗಿರೋದು ಪರಿಸ್ಥಿತಿ.
ಹೌದು.
ಬಟ್ ಆ ಅಟ್ಮಾಸ್ಫಿಯರ್ ಇರುತ್ತಲ್ಲ, ಎಲೆಕ್ಟ್ರಿಫೈಯಿಂಗ್ ಅಂದರೆ ಒಂಥರ ವಿದ್ಯುತ್ ಸಂಚಲನ ಅದು. ಹಾಗಾಗಿ ಜನಕ್ಕೆ ನಾನು ಅದರ ಭಾಗವಾಗಿದ್ದೆ ಅಂತ ಅನ್ನಿಸ್ಬೇಕು ಅವ್ರಿಗೆ.
ಆಮೇಲೆ ನಾಯಕ ರೋಹಿತ್ ಶರ್ಮಾ ಕೂಡ ಮುಂಬೈನವರೇ ಆಗಿರೋದ್ರಿಂದ
ಹಾಂ, ಒಂದು ಅದು. ಎರಡನೇದು, he is not a super hero, super rich, ಅತ್ಯಂತ ಅತಿ ಶ್ರೀಮಂತ ಕುಟುಂಬದಿಂದ ಬಂದಂಥ ವ್ಯಕ್ತಿ ಅಂತೇನಲ್ಲ.
ಆ ಥರ ಬ್ಯಾಕ್ಗ್ರೌಂಡ್ ಅಲ್ಲ.
ಒಂದು ಮಿಡ್ಲ್ ಕ್ಲಾಸ್ ಕುಟುಂಬದಿಂದ ಬಂದು, ಅಲ್ಲೆಲ್ಲ ಬೋರಿವಿಲಿಯಿಂದ ಬಂದು ವಾಂಖೆಡೆ ಕ್ರೀಡಾಂಗಣಕ್ಕೆ ಬಂದು ಮೆಟ್ರೋ ರೈಲಲ್ಲೋ ಲೋಕಲ್ ಟ್ರೈನಲ್ಲೋ ಓಡಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೆಂಗ ಮಾಡ್ಕೊಂಡು ಮೇಲಕ್ಕೆ ಬಂದಿರೋದು.
ನಿಜ.
ಹಾಗಾಗಿ ಅವ್ರಿಗೆ ಅಲ್ಲಿ ಮುಂಬೈನವ್ರಿಗೆ ಹೆಚ್ಚಿನ ಅಭಿಮಾನ ಇರುತ್ತೆ ಯಾವಾಗಲೂ ಹೀಗೇನೆ. ಮಿಡ್ಲ್ ಕ್ಲಾಸ್ ಬಡವರು, ಕಡು ಬಡವರು, ಮಿಡ್ಲ್ ಕ್ಲಾಸು, ಅಪ್ಪರ್ ಮಿಡ್ಲ್ ಕ್ಲಾಸ್ಗಳ ಭಾವನೆ ಹೀಗೇನೆ. ವೆರಿ ಎಮೋಷನಲ್ ಪೀಪಲ್ ಅವರು.
ಕನೆಕ್ಟ್ ಆಗ್ತಾರೆ.
ರಿಚ್ಚು, ಶ್ರೀಮಂತರು, ಅತಿ ಶ್ರೀಮಂತರು, ಹೇಸಿಗೆಯಾಗುವಷ್ಟು ಶ್ರೀಮಂತರು, ಸೂಪರ್ ರಿಚ್, ಫಿಲ್ತಿ ರಿಚ್ ಅಂತೆಲ್ಲ ಅಂತಾರಲ್ಲ, ಅವ್ರಿಗೆ ಅಲ್ಲಿ ಗೊತ್ತಿಲ್ಲ ನನಗೆ, ಬಟ್ ಇವ್ರುಗಳಿಗೆ ಆ ಭಾವನೆ ಇರುತ್ತೆ.
ಹಾಂ ಹಾಂ ಹಾಂ
ಯಾಕಂದರೆ ಇವರೆಲ್ಲರೂ ಆತನನ್ನು ತಮ್ಮೊಳಗಡೆ ಗುರುತಿಸ್ಕೋತಾ ಹೋಗ್ತಾರೆ ಅವರನ್ನು.
ಹ್ಞೂ ಹ್ಞೂ ಹಾಂ
ಆ ರೀತಿ ಕೆಳಗಿಂದ ಮೇಲಕ್ಕೆ ಬಂದಿದ್ದ ಸಕ್ಸಸ್ ಸ್ಟೋರಿಗಳಿಗೆ ಯಾವಾಗಲೂ ಸಮಾಜದಲ್ಲಿ ಒಂಚೂರು ಮನ್ನಣೆ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಅವರು ಮೇಲಿಂದ ಇಳಿದು ಬರಲಿಲ್ಲ ಅಂತ.
ನಿಜ.
ರಾಜಕಾರಣದಲ್ಲೂ ಹಾಗೇನೆ,
ಹ್ಞೂ
ಅಥವಾ ಕ್ರಿಕೆಟಲ್ಲೂ ಹಾಗೆ, ಅಥವಾ ಫಿಲಮಲ್ಲೂ ಹಾಗೆ.
ಕಷ್ಟಗಳು ನೋಡಿರ್ತಾರೆ,
ಯಾರೋ ದೊಡ್ಡ ಹೀರೋ ಮಗಳೋ ಮಗನೋ ಬಂದು ಒಂದು ಫಿಲಮ್ ಮಾಡಿ ಸಕ್ಸಸ್ ಆದ್ರೆ, ಅವ್ರ ಅಪ್ಪ ಇದ್ದ ಬಿಡಪ್ಪ, ಅವ್ರ ಅಮ್ಮ ಇದ್ಲು ಬಿಡಪ್ಪ, ಲಾಂಚ್ ಮಾಡಿಬಿಟ್ಲು, ಸಖತ್ತಾಗಿ ಸ್ಟೋರಿ ಮಾಡ್ಕೊಂಡಿದ್ರು, ಕಾಸು ಒಳ್ಳೆ ಇನ್ವೆಸ್ಟ್ ಮಾಡಿಬಿಟ್ಟಿದ್ರು, ಡಿಸ್ಟ್ರಿಬ್ಯೂಟ್ರೆಲ್ಲ ಅವ್ರ ಕಡೆನೇ ಇದ್ರಪ್ಪ ಅಂತ ಏನೋ ಒಂದು ಬಿಡ್ತಾರೆ ರೈಲ್ನ.
ಹೇಳು ಬೀಳಗ. ಹೌದು.
ಏನೂ ಇಲ್ಲದೆ ಯಾವುದೋ ರೋಡಿಂದ ಬಂದು ಎಲ್ಲೋ ಕೂತಿದ್ದೆ, ನಾನೆಲ್ಲೋ ನಿಂತಿದ್ದೆ, ಹೆಂಗೋ ಆ ಹೀರೋ ಆಗ್ಬಿಟ್ಟೆ ಅಂತಂದ ಅಂತ ದೊಡ್ಡಿದು.
ಹ್ಞೂ ಆ ಶ್ರಮಕ್ಕೆ ಅರ್ಥ ಆಯ್ತೆ.
ಹಾಂ, ಆ ಪ್ರೀತಿಯನ್ನು ನಮ್ರತೆಯಿಂದಲೂ ಶಿಸ್ತಿನಿಂದಲೂ ಮತ್ತು ವಿಪರೀತವಾದ ಜವಾಬ್ದಾರಿಯಿಂದ ಅರ್ಥಕೊಳ್ಳೋ ಜನ ಇರಬೇಕು. ಅರ್ಥ ಆಯ್ತಲ್ಲ?
ಹಾಂ ಸರ್, ಅರ್ಥ ಆಯ್ತು.
ಅರ್ಥ ಆಯ್ತಲ್ಲ?
ಅರ್ಥವಾಯ್ತು ಬಿಡಿ, ಅರ್ಥವಾಯ್ತು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.